ನಮಸ್ಕಾರ ಗೆಳೆಯರೇ, ಸೆಲ್ಫಿ ಕ್ಲಾಸಸ್ಗೆ ಸ್ವಾಗತ. ನಾನು ನಾಗರಾಜ್. ಬನ್ನಿ ಗೆಳೆಯರೆ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಗೆಳೆಯರೆ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ಈ ಹಿಂದೆ ಕೂಡ ನಾವು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀವಿ. ಅಪ್ಲೋಡ್ ಮಾಡಿರೋ ವಿಡಿಯೋಗಳ ಲಿಂಕ್ಗಳನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ ಗೆಳೆಯರೆ. ಇವತ್ತಿನ ಕ್ಲಾಸ್ ಶಿಲಾಯುಗ. ಸೊ ನಾವು ಆಲ್ರೆಡಿ ಎರಡು ಕ್ಲಾಸ್ಗಳನ್ನು ಪ್ರಾಚೀನ ಭಾರತದ ಇತಿಹಾಸದಲ್ಲಿ ನಾವು ಆಲ್ರೆಡಿ ಮಾಡಿದ್ದೀವಿ. ಇದು ನಮ್ಮ ಮೂರನೇ ಕ್ಲಾಸು. ಶಿಲಾಯುಗವನ್ನು ನಾವು ಇವತ್ತು ನೋಡ್ತಾ ಇದ್ದೀವಿ ಗೆಳೆಯರೆ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ. ಶಿಲಾಯುಗದಲ್ಲಿ ನಾವು ಏನೇನು ಪಾಯಿಂಟ್ಸ್ನ ನೋಡ್ತಾ ಇದ್ದೀವಿ. ಬ್ರಿಟಿಷರ ರಾಬರ್ಟ್ ಬ್ರೂಸ್ ಫೂಟ್ನು ಸಾವಿರದ ಎಂಟುನೂರ ಅರವತ್ತ್ಮೂರರಲ್ಲಿ ಮದ್ರಾಸ್ ಹತ್ತಿರ ಪಲ್ಲಾವರಂ ಬಳಿ ಹಳೆ ಶಿಲಾಯುಗಕ್ಕೆ ಸಂಬಂಧಿಸಿದ ಆಯುಧವನ್ನು ಮೊದಲ ಬಾರಿಗೆ ಕಂಡುಹಿಡಿದನು. ಆದ್ದರಿಂದ ರಾಬರ್ಟ್ ಬ್ರೂಸ್ ಫೂಟ್ನನ್ನು ಭಾರತದ ಪ್ರಾಗೈತಿಹಾಸದ ಪಿತಾಮಹ ಅಂತ ಕರೀತಾರೆ. ಏನ್ ಹೇಳ್ತಾ ಇದ್ದಾರೆ? ಶಿಲಾಯುಗದ ಪ್ರಥಮ ಅಂದ್ರೆ ಮೊಟ್ಟ ಮೊದಲ ಬಾರಿಗೆ ಶಿಲಾಯುಗಕ್ಕೆ ಸಂಬಂಧಪಟ್ಟಂತ ಆಯುಧವನ್ನ ಮೊದಲ ಬಾರಿಗೆ ಕಂಡುಹಿಡಿದಂಥವ್ರು ಬ್ರಿಟಿಷರ ರಾಬರ್ಟ್ ಬ್ರೂಸ್ ಫೂಟ್ ಅಂತ. ಯಾವಾಗ? ಸಾವಿರದ ಎಂಟುನೂರ ಅರವತ್ಮೂರರಲ್ಲಿ. ಎಲ್ಲಿ? ಮದ್ರಾಸ್ ಹತ್ತಿರದ ಪಲ್ಲಾವರಂನಲ್ಲಿ. ಓಕೆ, ಸೊ ಅದಕ್ಕಾಗಿ ಇವನನ್ನ ಭಾರತದ ಪ್ರಾಗೈತಿಹಾಸದ ಪಿತಾಮಹ ಅಂತ ಕರಿತೀವಿ. ಓಕೆ, ನೆಕ್ಸ್ಟ್ ಪಾಯಿಂಟ್ ನೋಡ್ತಾ ಇದ್ದೀವಿ ಗೆಳೆಯರೆ. ಇತಿಹಾಸ ಪೂರ್ವ ಕಾಲವನ್ನ ಎರಡು ವಿಧಗಳಾಗಿ ವಿಂಗಡಿಸಲಾಗಿದೆ. ಅದರಲ್ಲಿ ಮೊದಲನೇದು ಶಿಲಾಯುಗ, ಎರಡನೇದು ಲೋಹಯುಗ ಅಂತ. ಇತಿಹಾಸ ಪೂರ್ವ ಕಾಲವನ್ನ ಎರಡು ವಿಧಗಳಾಗಿ ವಿಂಗಡಿಸಲಾಗಿದೆ. ಮೊದಲನೇದು ಶಿಲಾಯುಗ, ಎರಡನೇದು ಎರಡನೇದು ಲೋಹಯುಗ ಅಂತ. ಓಕೆ, ಸೊ ಶಿಲಾಯುಗವನ್ನ ಮತ್ತೆ ಮೂರು ವಿಧಗಳಾಗಿ ವಿಂಗಡಿಸಲಾಗಿದೆ. ಅದರಲ್ಲಿ ಮೊದಲನೇದು ಹಳೆ ಶಿಲಾಯುಗ ಅಥವಾ ಪ್ಯಾಲಿಯೋಲಿಥಿಕ್ ಯುಗ, ಎರಡನೇದು ಮಧ್ಯ ಶಿಲಾಯುಗ ಅಥವಾ ಮೆಸೋಲಿಥಿಕ್ ಯುಗ, ಮೂರನೇದು ಹೊಸ ಶಿಲಾಯುಗ ಅಥವಾ ನಿಯೋಲಿಥಿಕ್ ಯುಗ. ಗೆಳೆಯರೆ, ಹೊಂದಿಸಿ ಬರೆಯಿರಿ ಅಥವಾ ಕಾಲಾನುಕ್ರಮದಲ್ಲಿ ಬರೆಯಿರಿ ಅಂತ ಕೊಟ್ಟಾಗ ಇಲ್ಲಿ ಕೆಳಗಡೆ ನಿಮ್ಗೆ ಏನು ಕೊಟ್ಟಿರ್ತಾರೆ, ಹಳೆ ಶಿಲಾಯುಗ, ಮಧ್ಯ ಶಿಲಾಯುಗ, ಹೊಸ ಶಿಲಾಯುಗ ಕೊಡದೆ ಪ್ಯಾಲಿಯೋಲಿಥಿಕ್ ಯುಗ, ಮೆಸೋಲಿಥಿಕ್ ಯುಗ, ನಿಯೋಲಿಥಿಕ್ ಯುಗ ಅಂತ ಕೊಟ್ಟಿರ್ತಾರೆ. ಸೊ ನಿಮ್ಗೆ ಗೊತ್ತಿರಬೇಕು ಕಾಲಾನುಕ್ರಮದಲ್ಲಿ ಮೊದಲು ಯಾವ್ದು ಬರುತ್ತೆ ಅಂದ್ರೆ ಪ್ಯಾಲಿಯೋಲಿಥಿಕ್ ಯುಗ ಬರುತ್ತೆ, ಎರಡನೇದ್ದು ಮೆಸೋಲಿಥಿಕ್ ಯುಗ ಬರುತ್ತೆ, ಮೂರನೇದ್ದು ನಿಯೋಲಿಥಿಕ್ ಯುಗ ಬರುತ್ತೆ. ಸೊ ಇದು ಯಾವ್ಯಾವ ವರ್ಷಗಳಿಂದ ಯಾವ್ಯಾವ ಕ್ರಿಸ್ತಪೂರ್ವ ಎಷ್ಟು ವರ್ಷಗಳಿಂದ ಎಷ್ಟು ವರ್ಷಗಳವರೆಗೆ ಬರುತ್ತೆ ಅಂತ ನಾನು ಮುಂದಿನ ಮುಂದಿನ ಸ್ಲೈಡಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ ಗೆಳೆಯರೆ. ಓಕೆ, ಸೊ ಮೊದಲು ನಾವು ಎ ಹಳೆ ಶಿಲಾಯುಗನ ನೋಡ್ತಾ ಇದ್ದೀವಿ. ಸೊ ಹಳೆ ಶಿಲಾಯುಗ ಕಾಲದ ಮಾನವರು ಹಣ್ಣು ಹಂಪಲು, ಗೆಡ್ಡೆ ಗೆಣಸುಗಳನ್ನ ತಿಂದು ಬದುಕ್ತಾ ಇದ್ರು. ಯಾವ ಶಿಲಾಯುಗ ಇದು? ಪ್ಯಾಲಿಯೋಲಿಥಿಕ್ ಯುಗ ಅಥವಾ ಹಳೆ ಶಿಲಾಯುಗದ ಜನರು ಹಣ್ಣು ಹಂಪಲುಗಳನ್ನ, ಗೆಡ್ಡೆ ಗೆಣಸುಗಳನ್ನ ತಿಂದು ಬದುಕ್ತಾ ಇದ್ರು. ನೆಕ್ಸ್ಟ್ ಪಾಯಿಂಟ್, ಇವರು ಆಹಾರವನ್ನು ಅರಸುತ್ತಾ ಗವಿಗಳಲ್ಲಿ, ಕಲ್ಲಾಸರೆಗಳಲ್ಲಿ ವಾಸಿಸುತ್ತಿದ್ರು ಅಂತ ಹೇಳ್ತಾರೆ. ಓಕೆ, ನೆಕ್ಸ್ಟ್ ಪಾಯಿಂಟ್ ನೋಡ್ತಾ ಇದ್ದೀವಿ. ಹಳೆ ಶಿಲಾಯುಗದಲ್ಲಿ ಹಳೆ ಶಿಲಾಯುಗದ ಮಾನವನು ಬಳಸುತ್ತಿದ್ದ ಕಲ್ಲು ಬೆಣಚು ಕಲ್ಲು. ನೆನ್ಪಿರ್ಲಿ, ಹಳೆ ಶಿಲಾಯುಗದ ಮಾನವ ಬಳಸ್ತಿದ್ದ ಕಲ್ಲು ಬೆಣಚು ಕಲ್ಲು. ಹಳೆ ಶಿಲಾಯುಗದ ಮಾನವನಿಗೆ ಬೆಂಕಿ ಮತ್ತು ಮಡಿಕೆಯ ತಯಾರಿ ಗೊತ್ತಿರಲಿಲ್ಲ ಗೆಳೆಯರೆ. ನೆಕ್ಸ್ಟ್ ಪಾಯಿಂಟ್, ಹಳೆ ಶಿಲಾಯುಗದ ಮಾನವನ ಪ್ರಮುಖ ಕಸುಬು ಪ್ರಾಣಿಗಳ ಬೇಟೆಯಾಗಿತ್ತು ಮತ್ತು ಆಹಾರ ಸಂಗ್ರಹಣೆಯಾಗಿತ್ತು ಗೆಳೆಯರೆ. ಈ ಏನು ಹಳೆ ಶಿಲಾಯುಗದ ಮಾನವನಿಗೆ ಬೆಂಕಿ ಅಥವಾ ಮಡಿಕೆಯ ತಯಾರಿ ಗೊತ್ತಿರಲಿಲ್ಲ. ಏನ್ ಗೊತ್ತಿತ್ತು ಅಂದ್ರೆ ಪ್ರಾಣಿಗಳ ಬೇಟೆ ಮತ್ತು ಆಹಾರ ಸಂಗ್ರಹಣೆ ಮಾಡಬೇಕು ಅನ್ನೋದು ಅಷ್ಟೇ ಗೊತ್ತಿತ್ತು. ಓಕೆ, ಸೊ ಹಳೆ ಶಿಲಾಯುಗದಲ್ಲಿ ನೆಕ್ಸ್ಟ್ ಪಾಯಿಂಟ್ ಅನ್ನ ನಾವು ನೋಡ್ತಾ ಇದೀವಿ ಗೆಳೆಯರೆ. ಹಳೆ ಶಿಲಾಯುಗ ಎಲ್ಲಿಂದ ಎಲ್ಲಿಗೆ ಮುಗಿಯುತ್ತೆ ಅಥವಾ ಸ್ಟಾರ್ಟ್ ಆಗುತ್ತೆ ಅಂದ್ರೆ ಕ್ರಿಸ್ತಪೂರ್ವ ನಲವತ್ತು ಸಾವಿರ ವರ್ಷಗಳಿಂದ ಹತ್ತು ಸಾವಿರ ವರ್ಷಗಳವರೆಗೆ ಇತ್ತು. ನೆನಪಿರ್ಲಿ, ಹಳೆ ಶಿಲಾಯುಗ ಅಥವಾ ಪ್ಯಾಲಿಯೋಲಿಥಿಕ್ ಯುಗ ಬಂದ್ಬಿಟ್ಟು ಕ್ರಿಸ್ತಪೂರ್ವ ನಲವತ್ತು ಸಾವಿರ ವರ್ಷಗಳಿಂದ ಹತ್ತು ಸಾವಿರ ವರ್ಷಗಳವರೆಗೆ ಇತ್ತು. ಓಕೆ, ಸೊ ಅದೇ ರೀತಿ ನೆಕ್ಸ್ಟ್ ಪಾಯಿಂಟ್ ಅಲ್ಲಿ ಹಳೆಯ ಶಿಲಾಯುಗದ ಜನರು ಮೊದಲು ಸಾಕಿದ ಪ್ರಾಣಿ ಕುರಿ ಗೆಳೆಯರೆ. ಮಾನವನ ಎಲ್ಲಿ ಮಾನವನ ನಾಗರಿಕತೆ ಎಲ್ಲಿ ಆರಂಭವಾಗುತ್ತೋ ಅಲ್ಲಿಂದ ಮಾನವ ಮೊದಲ ಸಾಕಿದ ಪ್ರಾಣಿ ಕುರಿ ಗೆಳೆಯರೆ. ಹಳೆಯ ಶಿಲಾಯುಗದ ಜನರು ಮೊದಲು ಸಾಕಿದ ಪ್ರಾಣಿ ಕುರಿ, ನೆನಪಿರ್ಲಿ. ಓಕೆ, ನೆಕ್ಸ್ಟ್ ನಾವು ನೋಡ್ತಾ ಇರೋದು ಹಳೆಯ ಶಿಲಾಯುಗದ ಪ್ರಮುಖ ನೆಲೆಗಳನ್ನ ನಾವು ನೋಡ್ತಾ ಇದ್ದೀವಿ. ಮೊದಲನೇದ್ದು ಮಧ್ಯಪ್ರದೇಶದ ಬೇಲಾನ್ ಕಣಿವೆ, ಭೀಂಬೆಟ್ಕಾ, ನರ್ಮದಾ ಕಣಿವೆ. ಮಧ್ಯಪ್ರದೇಶದಲ್ಲಿ ಮೂರಿದೆ, ಒಂದು ಬೇಲಾನ್ ಕಣಿವೆ, ಎರಡನೇದು ಭೀಂಬೆಟ್ಕಾ, ಮೂರನೇದು ನರ್ಮದಾ ಕಣಿವೆ. ಇವು ಮಧ್ಯಪ್ರದೇಶದಲ್ಲಿರುವಂಥ ಹಳೆ ಶಿಲಾಯುಗದ ಪ್ರಮುಖ ನೆಲೆಗಳು. ಎರಡನೇದು ಮಹಾರಾಷ್ಟ್ರದಲ್ಲಿರುವಂಥ ನೇವಾಸ್, ಎರಡನೇದು ಬೋರಿ. ಇವೆರಡು ಮಹಾರಾಷ್ಟ್ರದಲ್ಲಿರುವಂಥ ಹಳೆ ಶಿಲಾಯುಗದ ಪ್ರಮುಖ ನೆಲೆಗಳು. ಓಕೆ, ಮೂರನೇದು ಆಂಧ್ರ ಪ್ರದೇಶದ ಕರ್ನೂಲ್, ಅಮರಾವತಿ ಮತ್ತು ನೆಲ್ಲೂರ್. ಇದು ಹಳೆ ಶಿಲಾಯುಗದ ಆಂಧ್ರ ಪ್ರದೇಶದಲ್ಲಿರುವಂಥ ಹಳೆ ಶಿಲಾಯುಗದ ಪ್ರಮುಖ ನೆಲೆಗಳು ಗೆಳೆಯರೆ. ಓಕೆ, ನಾಲ್ಕನೇದು ಬಂದ್ಬಿಟ್ಟು ಗುಜರಾತಿನ ಸಾಬರ್ಮತಿ ಕಣಿವೆ. ಗುಜರಾತಿನ ಸಾಬರ್ಮತಿ ಕಣಿವೆ ಕೂಡ ಹಳೆ ಶಿಲಾಯುಗದ ಪ್ರಮುಖ ನೆಲೆಯಾಗಿದೆ. ಓಕೆ, ಸೊ ಐದನೇದು ಉತ್ತರ ಪ್ರದೇಶದ ಸಿಂಗ್ರೌಲಿ, ಆರನೇದು ಒಡಿಸಾದ ಮಯೂರ್ ಭಂಜ್, ಏಳನೇದು ತಮಿಳುನಾಡಿನ ಅತ್ತಿರಾಮಪಕ್ಕಂ, ಎಂಟು ಕರ್ನಾಟಕದ ಹುಣಸಗಿ ಮತ್ತು ಬೈಚ್ ಬಾಲ, ರಾಯಚೂರು ಜಿಲ್ಲೆಯ ಲಿಂಗಸ್ಗುರು. ಇವೆಲ್ಲ ಹಳೆಯ ಶಿಲಾಯುಗದ ಪ್ರಮುಖ ನೆಲೆಗಳಾಗಿವೆ ಗೆಳೆಯರೆ. ಓಕೆ, ಸೊ ನೆಕ್ಸ್ಟ್ ನಾವು ನೋಡ್ತಾ ಇರೋದು ಹಳೆಯ ಶಿಲಾಯುಗದ ಪ್ರಮುಖ ನೆಲೆ. ಹಳೆಯ ಶಿಲಾಯುಗದ ಮಾನವನ ಮೊದಲ ನೆಲೆ ರಾಯಚೂರು ಜಿಲ್ಲೆ ಲಿಂಗಸ್ಗೂರು. ನೋಡಿ ಗೆಳೆಯರ, ನೆನಪಲ್ಲಿ ಇಟ್ಕೊಳ್ಳಿ, ಕರ್ನಾಟಕದಲ್ಲೇ ಇದೆ ಹಳೆಯ ಶಿಲಾಯುಗದ ಮಾನವನ ಮೊದಲ ನೆಲೆ ಕರ್ನಾಟಕದ ರಾಯಚೂರು ಜಿಲ್ಲೆಯ ಲಿಂಗಸ್ಗೂರು, ನೆನಪಿರ್ಲಿ. ಓಕೆ, ಇದೊಂದು ಪ್ರಮುಖವಾದ ಪಾಯಿಂಟ್, ಇದನ್ನ ಎಕ್ಸಾಮ್ಗಳಲ್ಲಿ ಕೇಳಿರ್ತಾರೆ, ಕೇಳಿದ್ದಾರೆ ಆಲ್ರೆಡಿ. ಓಕೆ, ಸೊ ನೆಕ್ಸ್ಟ್ ನಾವು ಬಿ ಪಾಯಿಂಟ್ ಅಲ್ಲಿ ನೋಡ್ತಾ ಇದ್ದೀವಿ ಮಧ್ಯಶಿಲಾಯುಗ. ಮಧ್ಯಶಿಲಾಯುಗ ಅಂದ್ರೆ ಮ್ಯಾಸೋಲಿಥಿಕ್ ಯುಗ ಅಂತ. ಓಕೆ, ಮಧ್ಯಶಿಲಾಯುಗದ ಕಾಲ ಬಂದ್ಬಿಟ್ಟು ಕ್ರಿಸ್ತಪೂರ್ವ ಹತ್ತು ಸಾವಿರ ವರ್ಷಗಳಿಂದ ಎಂಟು ಸಾವಿರ ವರ್ಷಗಳವರೆಗೆ ಇತ್ತು. ಗೆಳೆಯರ ನೆನಪಿರ್ಲಿ, ಹಳೆಯ ಶಿಲಾಯುಗ ಅಥವಾ ಪ್ಯಾಲಿಯೋಲಿಥಿಕ್ ಏಜ್ ಬಂದ್ಬಿಟ್ಟು ನಲವತ್ತು ಸಾವಿರ ವರ್ಷಗಳಿಂದ ಹತ್ತು ಸಾವಿರ ವರ್ಷಗಳವರೆಗೆ ಕ್ರಿಸ್ತಪೂರ್ವ. ಅದೇ ರೀತಿ ಮಧ್ಯಶಿಲಾಯುಗ ಅಥವಾ ಮೆಸೋಲಿಥಿಕ್ ಯುಗ ಬಂದ್ಬಿಟ್ಟು ಕ್ರಿಸ್ತಪೂರ್ವ ಎಂಟು ಸಾವಿರ ವರ್ಷಗಳಿಂದ ಸಾರಿ ಹತ್ತು ಸಾವಿರ ವರ್ಷಗಳಿಂದ ಎಂಟು ಸಾವಿರ ವರ್ಷಗಳವರೆಗೆ ಇತ್ತು. ಓಕೆ, ಸೊ ಅದೇ ರೀತಿ ನೆಕ್ಸ್ಟ್ ಬರೋದು ಹೊಸ ಶಿಲಾಯುಗ. ಹೊಸ ಶಿಲಾಯುಗ ಅಥವಾ ನಿಯೋಲಿಥಿಕ್ ಯುಗ ಬಂದ್ಬಿಟ್ಟು ಕ್ರಿಸ್ತಪೂರ್ವ ಎಂಟು ಸಾವಿರ ವರ್ಷಗಳಿಂದ ನಾಲ್ಕು ಸಾವಿರ ವರ್ಷಗಳವರೆಗೆ ಇರುತ್ತೆ. ತದನಂತರ ನಾಲ್ಕು ಸಾವಿರ ವರ್ಷ ಕ್ರಿಸ್ತಪೂರ್ವ ನಾಲ್ಕು ಸಾವಿರ ವರ್ಷಗಳಿಂದ ತದನಂತರ ನೆಕ್ಸ್ಟ್ ಸ್ಟಾರ್ಟ್ ಆಗೋದು ಏನಾಗುತ್ತೆ, ಸಿಂಧೂ ನದಿ ನಾಗರಿಕತೆ ಸ್ಟಾರ್ಟ್ ಆಗುತ್ತೆ. ಸಿಂಧೂ ನಾಗರಿಕತೆ ಅಥವಾ ಹರಪ್ಪ ನಾಗರಿಕತೆ. ಓಕೆ, ಇದು ಸ್ಟಾರ್ಟ್ ಆಗುತ್ತೆ, ನೆನಪಿರ್ಲಿ. ಸೊ ಮಧ್ಯಶಿಲಾಯುಗ ನೋಡ್ತಾ ಇದೀವಿ. ಮಧ್ಯಶಿಲಾಯುಗದ ಮಾನವನು ಮಡಿಕೆ ತಯಾರಿಕೆ ಮತ್ತು ಬೆಂಕಿಯ ಉಪಯೋಗ ತಿಳಿದಿದ್ದ. ಗೆಳೆಯರೆ ಡಿಫ್ರೆನ್ಸ್ ನೋಡಿ, ಹಳೆಯ ಶಿಲಾಯುಗದ ಮಾನವನಿಗೆ ಮಡಿಕೆ ತಯಾರಿ ಆಗಲಿ ಬೆಂಕಿಯ ಬಗ್ಗೆ ಉಪಯೋಗದ ಬಗ್ಗೆ ಆಗಲಿ ಗೊತ್ತಿರಲಿಲ್ಲ. ಬಟ್ ಮಧ್ಯಶಿಲಾಯುಗದ ಮಾನವನಿಗೆ ಮಡಿಕೆ ತಯಾರಿಕೆ ಮತ್ತು ಬೆಂಕಿಯ ಉಪಯೋಗ ತಿಳಿದಿತ್ತು. ಓಕೆ, ಕ್ಲಿಯರ್ ಇಲ್ಲಿ, ಕನ್ಫ್ಯೂಸ್ ಮಾಡ್ಕೋಬೇಡಿ. ನೆಕ್ಸ್ಟ್, ಮಧ್ಯಶಿಲಾಯುಗದ ಮಾನವನ ಬಳಸಿದ ಕಲ್ಲು ಸಿಲಿಕೇಟ್ ಕಲ್ಲು. ಗೆಳೆಯರೆ, ಹಳೆಯ ಶಿಲಾಯುಗದ ಮಾನವ ಬಳಸಿದ ಕಲ್ಲು ಬೆಣಚ್ ಕಲ್ಲಾಗಿತ್ತು. ಬಟ್ ಮಧ್ಯಶಿಲಾಯುಗದ ಮಾನವನು ಬಳಸಿದ ಕಲ್ಲು ಸಿಲಿಕೇಟ್ ಕಲ್ಲಾಗಿದೆ. ಓಕೆ, ನೆಕ್ಸ್ಟ್ ಪಾಯಿಂಟ್ ಅಲ್ಲಿ ನಾವು ನೋಡ್ತಾ ಇದ್ದೀವಿ, ಮಧ್ಯಶಿಲಾಯುಗದ ಮಾನವನು ಕಲ್ಲುಗಳನ್ನ ಆಯುಧಗಳನ್ನಾಗಿ ಬಳಸಿದ್ದನು. ಓಕೆ, ಇವರು ಹಳೆ ಶಿಲಾಯುಗದಲ್ಲಿ ಡೈರೆಕ್ಟ್ ಆಗಿ ಬೆಣಚ್ ಕಲ್ಲುಗಳನ್ನ ಬಳಸ್ತಾ ಇದ್ರು. ಬಟ್ ಇಲ್ಲೇನಾಗಿದೆ, ಮಧ್ಯಶಿಲಾಯುಗದ ಮಾನವ ಕಲ್ಲುಗಳನ್ನ ಆಯುಧಗಳನ್ನಾಗಿ ಬಳಸ್ತಾ ಇದ್ರು, ಆಯುಧವಾಗಿ ಬಳಸ್ತಿದ್ನು. ಓಕೆ, ನೆಕ್ಸ್ಟ್ ನಾವು ನೋಡ್ತಾ ಇರೋದು ಮಧ್ಯಶಿಲಾಯುಗದ ಪ್ರಮುಖ ನೆಲೆಗಳನ್ನ ನಾವು ನೋಡ್ತಾ ಇದ್ದೀವಿ. ಮೊದಲನೇದು ಮಧ್ಯಪ್ರದೇಶದ ಭೀಮ್ಬೆಟ್ಕಾ ಮತ್ತು ಆದಮ್ಘರ್. ನೆಕ್ಸ್ಟ್ ಎರಡನೇದು ಮಹಾರಾಷ್ಟ್ರದ ಅಹಮದ್ ನಗರ್. ಮೂರನೇದು ಆಂಧ್ರ ಪ್ರದೇಶದ ವಾನ್ ಪಸರಿ ಮತ್ತು ಗೋರಿ ಗುಂಡಮಂ. ಇವು ಮೂರು ರಾಜ್ಯಗಳಲ್ಲಿ ಮಧ್ಯಶಿಲಾಯುಗದ ಪ್ರಮುಖ ನೆಲೆಗಳು ಕಂಡು ಬರುತ್ತೆ. ನೆಕ್ಸ್ಟ್ ನಾವು ನೋಡ್ತಾ ಇರೋದು ನಾಲ್ಕನೇದು ಕರ್ನಾಟಕದ ಬಳ್ಳಾರಿಯ ಸಂಗನಕಲ್ಲು, ಚಿತ್ರದುರ್ಗದ ಬ್ರಹ್ಮಗಿರಿ ಮತ್ತು ಕಲಬುರಗಿಯ ಕರಗನಹಳ್ಳಿಯಲ್ಲಿ ಮಧ್ಯಶಿಲಾಯುಗದ ನೆಲೆಗಳು ಕಂಡು ಬಂದಿದೆ. ಅದೇ ರೀತಿ ಐದನೇದು ರಾಜಸ್ಥಾನದ ಬಾಗೋರ್, ಗಣೇಶ್ವರ್ ಮತ್ತು ಅಜ್ಮೀರ್ಗಳಲ್ಲೂ ಕೂಡ ಮಧ್ಯಶಿಲಾಯುಗದ ಪ್ರಮುಖ ನೆಲೆಗಳನ್ನು ಕಂಡುಹಿಡಿಯಲಾಗಿದೆ ಅಥವಾ ಸಿಕ್ಕಿದೆ, ಆಧಾರಗಳು ಸಿಕ್ಕಿದೆ. ಓಕೆ, ನೆಲೆಗಳು ಸಿಕ್ಕಿವೆ.
ಆರನೇದು ಪಶ್ಚಿಮ ಬಂಗಾಳನಲ್ಲೂ ಕೂಡ ಬೀರ್ ಬಾನ್ಪುರ್. ಏಳನೇದು ಉತ್ತರ ಪ್ರದೇಶದ ಸಾರಾಯ್ ನಹರ್ ರಾಯ್ ಸಾರಾಯ್ ನಹರ್ ರಾಯ್ ಮಹದ, ಇಲ್ಲಿ ಕೂಡ ಮಧ್ಯಶಿಲಾಯುಗದ ಪ್ರಮುಖ ನೆಲೆಗಳು ಕಂಡು ಬಂದಿದೆ. ಓಕೆ, ನೆಕ್ಸ್ಟ್ ನವಶಿಲಾಯುಗವನ್ನು ನೋಡ್ತಾ ಇದ್ದೀವಿ. ನವಶಿಲಾಯುಗ ಅಥವಾ ಹೊಸ ಶಿಲಾಯುಗ ಅಥವಾ ನಿಯೋಲಿಥಿಕ್ ಯುಗ ಅಂತ ಕರೀತಾರೆ. ಈ ನವಶಿಲಾಯುಗ ಅಥವಾ ಹೊಸ ಶಿಲಾಯುಗ ಅಥವಾ ನಿಯೋಲಿಥಿಕ್ ಯುಗದ ಕಾಲ ಕ್ರಿಸ್ತಪೂರ್ವ ಎಂಟು ಸಾವಿರ ವರ್ಷದಿಂದ ನಾಲ್ಕು ಸಾವಿರ ವರ್ಷಗಳವರೆಗೆ ಇತ್ತು. ಓಕೆ, ನೆಕ್ಸ್ಟ್ ಪಾಯಿಂಟ್ ಅಲ್ಲಿ ನೋಡ್ತಾ ಇದ್ದೀವಿ. ನವಶಿಲಾಯುಗದ ಮಾನವನು ಉಳುಮೆ ಮಾಡುವುದನ್ನು ಕಲಿತ ಮತ್ತು ಆಕಳು, ಮೇಕೆ, ಕುರಿ ಮೊದಲಾದ ಸಾಕು ಪ್ರಾಣಿಗಳನ್ನು ಸಾಕಿದ ಅಂತ ಹೇಳ್ತಾರೆ. ಗೆಳೆಯರೆ, ಏನಾಗಿದೆ, ಹಳೆ ಶಿಲಾಯುಗದಲ್ಲಿ ಬಂದ್ಬಿಟ್ಟು ಮಾನವ ಹಳೆ ಶಿಲಾಯುಗದ ಮಾನವನಿಗೆ ಬೆಂಕಿ ಮತ್ತು ಮಡಿಕೆ ತಯಾರಿ ಗೊತ್ತಿರಲಿಲ್ಲ. ಆದರೆ ಮಧ್ಯ ಶಿಲಾಯುಗದ ಮಾನವನಿಗೆ ಮಡಿಕೆ ತಯಾರಿ ಪ್ಲಸ್ ಬೆಂಕಿಯ ಉಪಯೋಗ ಗೊತ್ತಿತ್ತು. ಇದು ಮುಂದುವರಿದ ಭಾಗವಾಗಿ ಹೊಸ ಶಿಲಾಯುಗ ಅಥವಾ ನವಶಿಲಾಯುಗದ ಮಾನವನಿಗೆ ಉಳುಮೆ ಮಾಡುವುದನ್ನು ಕಲಿತ ಮತ್ತು ಆಕಳು, ಮೇಕೆ, ಕುರಿ ಮೊದಲಾದ ಸಾಕು ಪ್ರಾಣಿಗಳನ್ನು ಸಾಕಿದ ಅಂತ ಹೇಳ್ತಾರೆ. ಓಕೆ, ನೆಕ್ಸ್ಟ್ ಪಾಯಿಂಟ್ ಅಲ್ಲಿ ನಾವು ನೋಡ್ತಾ ಇದ್ದೀವಿ, ನವಶಿಲಾಯುಗದ ಮಾನವನು ಉಣ್ಣೆ ಮತ್ತು ಹತ್ತಿಯ ಬಟ್ಟೆಗಳನ್ನ ಬಳಸಿದನು. It's a very very important ಗೆಳೆಯರೆ, ಯಾಕಂದ್ರೆ ಡಿಫ್ರೆನ್ಸ್ ಆಗ್ತಾ ಹೋಗುತ್ತೆ. ಈಗ ಏನ್ ಏನಾಗತ್ತೆ, ಮಾನವ ಇಂಪ್ರೂವ್ಮೆಂಟ್ ಆಗ್ತಾ ಬರ್ತಾನೆ. ಓಕೆ, ಇಂಪ್ರೂವ್ಮೆಂಟ್ ಆಗ್ತಾ ಬರ್ತಾನೆ ಮುಂದೆ ಮುಂದೆ. ನೆಕ್ಸ್ಟ್, ನವಶಿಲಾಯುಗದ ಮಾನವನು ಆಭರಣಗಳನ್ನು ತಯಾರಿಸಿದನು. ನೆಕ್ಸ್ಟ್ ಪಾಯಿಂಟ್, ನವಶಿಲಾಯುಗದ ಮಾನವನ ಆಹಾರ ಹಣ್ಣುಗಳು, ತರಕಾರಿ, ಮೀನು, ಪ್ರಾಣಿ ಮಾಂಸ ಮತ್ತು ಗೆಣಸಾಗಿತ್ತು. ಆದರೆ ಹಳೆ ಶಿಲಾಯುಗದ ಮಾನವನ ಆಹಾರ ಬಂದ್ಬಿಟ್ಟು ಪ್ರಾಣಿಗಳ ಬೇಟೆ ಅಥವಾ ಗೆಡ್ಡೆ ಗೆಣಸಾಗಿತ್ತು. ಓಕೆ, ನೆಕ್ಸ್ಟ್ ನಾವು ನೋಡ್ತಾ ಇರೋದು ನವಶಿಲಾಯುಗದ ಪ್ರಮುಖ ನೆಲೆಗಳು ಎಲ್ಲೆಲ್ಲಿದೆ ಅಂತ ನೋಡ್ತಾ ಇದ್ದೀವಿ. ಗುಜರಾತ್ನಲ್ಲಿ ಆದರೆ ಕಾತೇವಾರ್ನಲ್ಲಿತ್ತು, ಪಾಕಿಸ್ತಾನದಲ್ಲಾದರೆ ಮೆಹರ್ಘರ್ನಲ್ಲಿದೆ, ಕರ್ನಾಟಕದ ಮಸ್ಕಿ, ರಾಯಚೂರು ದೋಆಬ್, ಬಳ್ಳಾರಿಯ ಸಂಗನಕಲ್ಲು ಮತ್ತು ಕಾವೇರಿ ಕಣಿವೆ ಪ್ರದೇಶಗಳು, ಬನಹಳ್ಳಿ, ಬ್ರಹ್ಮಗಿರಿ, ಬೂದಿಹಾಳ, ಹಳ್ಳೂರು, ತಿಕ್ಲಿಹಾಳ, ಟಿ ನರಸೀಪುರ ಮತ್ತು ಊತನೂರು ಇಷ್ಟು ಪ್ರದೇಶಗಳಲ್ಲಿ ನವ ನವಶಿಲಾಯುಗಕ್ಕೆ ಸಂಬಂಧಪಟ್ಟಂತ ನೆಲೆಗಳು ಸಿಕ್ಕಿವೆ ಗೆಳೆಯರೆ. ಓಕೆ, ಸೊ ಅದೇ ರೀತಿ ನಾಲ್ಕನೇದು ಬಿಹಾರ್ನಲ್ಲಿ ಚಿರಾಂಡ್, ಐದನೇದು ಕಾಶ್ಮೀರ್ನಲ್ಲಿ ಬುರ್ಜ್ ಹೋಮ್. ಈ ಇಷ್ಟು ಜಾಗಗಳಲ್ಲಿ ಏನಿದೆ ನವಶಿಲಾಯುಗದ ಪ್ರಮುಖ ನೆಲೆಗಳು ಪತ್ತೆಯಾಗಿವೆ ಗೆಳೆಯರೆ. ಓಕೆ, ಸೊ ನಾವು ನೆಕ್ಸ್ಟ್ ನೋಡ್ತಾ ಇರೋದು ಎರಡನೇದು ಲೋಹಯುಗ ಅಂತ ನೋಡ್ತಾ ಇದ್ದೀವಿ. ಓಕೆ, ಶಿಲಾಯುಗ ಮುಗಿದಿದೆ. ಶಿಲಾಯುಗದಲ್ಲಿ ಮೂರು, ಹಳೆ ಶಿಲಾಯುಗ, ಮಧ್ಯ ಶಿಲಾಯುಗ, ಹೊಸ ಶಿಲಾಯುಗ ಮೂರನ್ನು ನೋಡಿದ್ವಿ. ಇವಾಗ ಇವಾಗ ಎರಡನೇ ನಾವು ನೋಡ್ತಾ ಇರೋದು ಲೋಹಯುಗ. ಲೋಹಗಳ ಯುಗವನ್ನ ಎರಡು ವಿಧಗಳಾಗಿ ವಿಂಗಡಿಸಲಾಗಿದೆ. ಅದರಲ್ಲಿ ಎ ಪಾರ್ಟ್ ಬಂದ್ಬಿಟ್ಟು ತಾಮ್ರಯುಗ ಅಂತ. ಈ ತಾಮ್ರಯುಗವನ್ನ ಚಾಲ್ಕೋಲಿಥಿಕ್ ಯುಗ ಅಂತ ಕರೀತಾರೆ ಗೆಳೆಯರೆ, ನೆನಪಿರ್ಲಿ. ತಾಮ್ರಯುಗವನ್ನ ಚಾಲ್ಕೋಲಿಥಿಕ್ ಏಜ್ ಅಥವಾ ಯುಗ ಅಂತ ಕರೀತಾರೆ. ಎರಡನೇದು ಬಿ ಪಾರ್ಟ್ ಅಲ್ಲಿ ಕಬ್ಬಿಣ ಯುಗ. ಓಕೆ, ಕಬ್ಬಿಣ ಯುಗವನ್ನ ನಾವು ನೋಡ್ತಾ ಇದೀವಿ. ಸೊ ಬನ್ನಿ ಹಾಗಾದ್ರೆ ನೋಡೋಣ.
ಲೋಹ ಲೋಹಗಳ ಯುಗ. ನವಶಿಲಾಯುಗವನ್ನ ಉತ್ತರ ಭಾರತದಲ್ಲಿ ತಾಮ್ರಯುಗವೆಂತಲೂ ಮತ್ತು ದಕ್ಷಿಣ ಭಾರತದಲ್ಲಿ ಕಬ್ಬಿಣ ಯುಗವೆಂತಲೂ ಕರೆಯುತ್ತಾರೆ ಗೆಳೆಯರೆ. ಯಾಕಂದ್ರೆ ಉತ್ತರ ಭಾರತಗಳಲ್ಲಿ ತಾಮ್ರದ ನಿಕ್ಷೇಪ ಎಷ್ಟು ಜಾಸ್ತಿ ಇದೆಯೋ ಅಷ್ಟೇ ದಕ್ಷಿಣ ಭಾರತದಲ್ಲಿ ಕಬ್ಬಿಣ ನಿಕ್ಷೇಪ ಕೂಡ ಜಾಸ್ತಿ ಇದೆ. ಆದ್ರಿಂದ ನವಶಿಲಾಯುಗವನ್ನ ಉತ್ತರ ಭಾರತದಲ್ಲಿ ತಾಮ್ರಯುಗ ಅಂತ ಮತ್ತು ದಕ್ಷಿಣ ಭಾರತದಲ್ಲಿ ಕಬ್ಬಿಣ ಯುಗ ಅಂತ ಕರೀತಾರೆ ಗೆಳೆಯರೆ, ನೆನಪಿರ್ಲಿ. ಓಕೆ, ನೆಕ್ಸ್ಟ್ ಪಾಯಿಂಟ್ ಅಲ್ಲಿ ನಾವು ನೋಡ್ತಾ ಇರೋದು ಎ ಪಾರ್ಟ್ ಅಲ್ಲಿ ತಾಮ್ರಯುಗವನ್ನ ನೋಡ್ತಾ ಇದೀವಿ. ತಮಗೆಲ್ಲ ಗೊತ್ತಿರೋ ಹಾಗೆ ಲೋಹ ಯುಗದಲ್ಲಿ ಎರಡು ವಿಧ, ಒಂದು ತಾಮ್ರ ತಾಮ್ರಯುಗ, ಇನ್ನೊಂದು ಕಬ್ಬಿಣ ಯುಗ. ಸೊ ಅದರಲ್ಲಿ ಎ ಪಾರ್ಟ್ ತಾಮ್ರಯುಗವನ್ನ ನಾವು ನೋಡ್ತಾ ಇದ್ದೀವಿ. ಮಾನವನಿಗೆ ಮೊಟ್ಟ ಮೊದಲು ಪರಿಚಿತವಾದ ಲೋಹ ಬಂಗಾರ. It's a very important ಗೆಳೆಯರೆ, ನೋಟ್ ಮಾಡ್ಕೊಳ್ಳಿ. ಯಾಕಂದ್ರೆ ಆಲ್ರೆಡಿ ಕೆ ಎಸ್ ಎಕ್ಸಾಮ್ಗಳಲ್ಲಿ ಇದನ್ನ ಕೇಳಿದ್ದಾರೆ. ಮಾನವನಿಗೆ ಮೊಟ್ಟ ಮೊದಲು ಪರಿಚಿತವಾದ ಲೋಹ ಯಾವುದಪ್ಪ ಅಂದ್ರೆ ಅದು ಬಂಗಾರ. ಆದರೆ ಮಾನವ ಬಳಕೆ ಮಾಡಿದ ಮೊದಲ ಲೋಹ ಬಂದ್ಬಿಟ್ಟು ತಾಮ್ರ ಗೆಳೆಯರೆ, ನೆನಪಿರ್ಲಿ. ಮೊದಲು ಪರಿಚಿತವಾದ ಲೋಹ ಬಂಗಾರ, ಬಟ್ ಮೊದಲು ಬಳಕೆ ಮಾಡಿದಂಥ ಲೋಹ ತಾಮ್ರ ಗೆಳೆಯರೆ. ಓಕೆ, ಯಾಕಂದ್ರೆ ಬಂಗಾರವನ್ನ ಯಾವ ರೀತಿ ಬಳಕೆ ಮಾಡಬೇಕು ಅಂತ ಅನ್ನೋದು ಅವ್ರಿಗೆ ಗೊತ್ತಿರಲಿಲ್ಲ. ಆದರೆ ಕಂಪೇರ್ ಟು ಬಂಗಾರ ತಾಮ್ರವನ್ನ ಬಳಕೆ ಮಾಡೋದು ಅವ್ರಿಗೆ ಈಸಿಯಾಗಿತ್ತು. ಓಕೆ, ನೆಕ್ಸ್ಟ್ ಪಾಯಿಂಟ್, ಚಿನ್ನವು ಮೃದುವಾದ ಲೋಹವಾದ್ದರಿಂದ ತಾಮ್ರವನ್ನ ಬರ್ಜಿ, ಖಡ್ಗ, ಕೊಡಲಿ ತಯಾರಿಸಲು ಬಳಸುತ್ತಿದ್ದರು. ನೆಕ್ಸ್ಟ್ ಪಾಯಿಂಟ್, ತಾಮ್ರ ಯುಗದ ಮಾನವರು ಕೃಷಿ, ಮೀನುಗಾರಿಕೆ, ಬೇಟೆಯಾಡುವುದನ್ನ ಕಲ್ತಿದ್ರು ಗೆಳೆಯರೆ. ಓಕೆ, ನೆಕ್ಸ್ಟ್ ನಾವು ನೋಡ್ತಾ ಇರೋದು ತಾಮ್ರಯುಗವು ಹರಪ್ಪ ನಾಗರಿಕತೆಯೊಂದಿಗೆ ಸಂಬಂಧ ಹೊಂದಿದೆ ಅಥವಾ ಹೊಂದಿತ್ತು. ನೆಕ್ಸ್ಟ್, ಹಸಿ ಇಟ್ಟಿಗೆಗಳಿಂದ ಕಟ್ಟಡವನ್ನು ಕಟ್ಟುತ್ತಿದ್ದರು. ಓಕೆ, ತಾಮ್ರಯುಗದ ಪ್ರಮುಖ ನೆಲೆಗಳನ್ನು ನಾವಿವಾಗ ನೋಡ್ತಾ ಇದ್ದೀವಿ. ಮೊದಲನೇದು ಕರ್ನಾಟಕದಲ್ಲಿ ಬಂದ್ಬಿಟ್ಟು ಬಾಗಲಕೋಟೆ ಜಿಲ್ಲೆಯ ತೆರದಾಳ ಮತ್ತು ಹಲಿಂಗಳಿ, ಇವು ತಾಮ್ರಯುಗದ ಕರ್ನಾಟಕದಲ್ಲಿರುವಂಥ ಪ್ರಮುಖ ನೆಲೆಗಳು. ಎರಡನೇದು ಮಹಾರಾಷ್ಟ್ರದ ದೈಮಾಬಾದ್, ಜಾರ್ವೆ ಮತ್ತು ಇನಾಮ್ಗಾಂವ್, ಈ ಮೂರು ಮಹಾರಾಷ್ಟ್ರದ ತಾಮ್ರಯುಗದ ಪ್ರಮುಖ ನೆಲೆಗಳಾಗಿದೆ. ಅದೇ ರೀತಿ ಮೂರನೇದು ಉತ್ತರ ಪ್ರದೇಶದ ಅಲಹಾಬಾದ್ ಆಗಿರ್ಬೋದು, ನಾಲ್ಕನೇದು ಬಿಹಾರದ ಪಟ್ನಾ ಆಗಿರಬಹುದು. ಇವೆಲ್ಲ ತಾಮ್ರಯುಗದ ಪ್ರಮುಖ ನೆಲೆಗಳು ಗೆಳೆಯರು. ಓಕೆ, ನೆಕ್ಸ್ಟ್ ನಾವು ನೋಡ್ತಾ ಇರೋದು ಬಿ ಪಾರ್ಟಲ್ಲಿ ಕಬ್ಬಿಣ ಯುಗವನ್ನ ನೋಡ್ತಾ ಇದ್ದೀವಿ. ಸೊ ಕಬ್ಬಿಣ ಯುಗದ ಕಾಲದಲ್ಲಿ ಆದಿಮಾನವ ಒಂದೆಡೆ ನೆಲೆಸಿ ಜೀವನ ಮಾಡಲು ಪ್ರಾರಂಭಿಸಿದನು. ಅಲ್ಲಿವರೆಗೂ ಕೂಡ ಮಾನವ ಆದಿಮಾನವ ಏನ್ ಮಾಡ್ತಾ ಇದ್ದ? ಸಂಚಾರ ಮಾಡ್ತಾ ಇದ್ದ, ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಆಹಾರವನ್ನ ಅರಸಿ ಹೋಗ್ತಾ ಇದ್ದ. ಬಟ್ ಕಬ್ಬಿಣ ಯುಗದಲ್ಲಿ ಏನಾಗತ್ತೆ ಅಂದ್ರೆ ಒಂದೆಡೆ ನೆಲೆಸಿ ಜೀವನವನ್ನ ಮಾಡಲು ಪ್ರಾರಂಭ ಮಾಡ್ತಾನೆ. ಮುಂದಿನ ಪಾಯಿಂಟ್ ಬಂದ್ಬಿಟ್ಟು ದಕ್ಷಿಣ ಭಾರತದಲ್ಲಿ ಕಬ್ಬಿಣವನ್ನು ವ್ಯಾಪಕವಾಗಿ ಬಳಸುತ್ತಿದ್ದರು. ಆದ್ರಿಂದ ದಕ್ಷಿಣ ಭಾರತದಲ್ಲಿ ಕಬ್ಬಿಣ ಯುಗ ಮತ್ತೆ ಉತ್ತರ ಭಾರತದಲ್ಲಿ ತಾಮ್ರಯುಗ ಅಂತಲೂ ಕರೀತಾರೆ. ಓಕೆ, ನೆಕ್ಸ್ಟ್ ಪಾಯಿಂಟ್ ಅಲ್ಲಿ ಬಂದ್ಬಿಟ್ಟು ಕಬ್ಬಿಣ ಯುಗವನ್ನು ಬೃಹತ್ ಶಿಲಾಯುಗ ಎನ್ನುವರು.
ಗೆಳೆಯರೆ, ಕಬ್ಬಿಣ ಶಿಲಾಯುಗದ ಪ್ರಮುಖ ನೆಲೆಗಳನ್ನು ನಾವಿವಾಗ ನೋಡ್ತಾ ಇದ್ದೀವಿ. ಕರ್ನಾಟಕದಲ್ಲಾದರೆ ಬನಹಳ್ಳಿ, ಹಿರೇಬೆಣಕಲ್ಲು, ಬ್ರಹ್ಮಗಿರಿ, ಕೊಪ್ಪ, ಹೆಗ್ಗಡೆಹಳ್ಳಿ, ಟಿ ನರಸೀಪುರ, ಹೆಮ್ಮಿಗೆ, ಹಳ್ಳೂರು, ಜಡಿಗೇನಹಳ್ಳಿ, ಸಾವನದುರ್ಗ, ಹುತ್ರಿದುರ್ಗ, ಪಾಂಡವರ ದಿಣ್ಣೆ ಮತ್ತು ಮಸ್ಕಿ. ಇಷ್ಟು ಜಾಗಗಳಲ್ಲಿ ಕರ್ನಾಟಕದಲ್ಲಿ ಕಬ್ಬಿಣ ಶಿಲಾಯುಗದ ಪ್ರಮುಖ ನೆಲೆಗಳು ಪತ್ತೆಯಾಗಿದೆ ಗೆಳೆಯರೆ. ಓಕೆ, ಸೊ ಅದೇ ರೀತಿ ಎರಡನೇದು ತಮಿಳುನಾಡಿನ ಪೆರಂಬುದೂರು ಮತ್ತು ತೆಲ್ಲಿಚೇರಿ, ಮೂರನೇದು ಪಾಕಿಸ್ತಾನದ ಪೇಶಾವರ. ಈ ಎರಡು ಜಾಗೆಗಳಲ್ಲೂ ಕೂಡ ಕಬ್ಬಿಣ ಶಿಲಾಯುಗದ ಪ್ರಮುಖ ನೆಲೆಗಳು ಪತ್ತೆಯಾಗಿದೆ. ನೆಕ್ಸ್ಟ್ ಬಂದ್ಬಿಟ್ಟು ಪ್ರಶ್ನೆಗಳು. ಒಂದು, ಆದಿಮಾನವ ಮೊದಲು ಕಲ್ತಿದ್ದು ಏನು ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಚಕ್ರದ ಬಳಕೆ, ಆಪ್ಷನ್ ಬಿ ಪ್ರಾಣಿಗಳ ಪಳಗಿಸುವಿಕೆ, ಆಪ್ಷನ್ ಸಿ ಅಗ್ನಿ ತಯಾರಿಕೆ, ಆಪ್ಷನ್ ಡಿ ಧಾನ್ಯ ಬೆಳೆಯುವುದು. ಗೆಳೆಯರೆ ನೆನಪಿರ್ಲಿ, ಆದಿಮಾನವ ಮೊದಲು ಕಲ್ತಿದ್ದು ಏನು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಒಂದರ ಸರಿಯಾದ ಉತ್ತರ ಆಪ್ಷನ್ ಸಿ ಅಗ್ನಿ ತಯಾರಿಕೆ ಗೆಳೆಯರೆ. ಯಾಕಂದ್ರೆ ಅಗ್ನಿ ತಯಾರಿಕೆಯನ್ನ ಮಧ್ಯಯುಗದಲ್ಲೇ ಕಂಡುಹಿಡಿದಿದ್ರು. ಓಕೆ, ಮಧ್ಯ ಶಿಲಾಯುಗದಲ್ಲೇ ಆದಿಮಾನವ ಅಗ್ನಿ ತಯಾರಿಸುವುದನ್ನ ಅಥವಾ ಅಗ್ನಿ ಉಪಯೋಗಿಸುವುದನ್ನ ತಿಳಿದುಕೊಂಡಿದ್ದ. ಎರಡನೇದ್ದು, ಚಾಲ್ಕೋಲಿಥಿಕ್ ಸಂಸ್ಕೃತಿಯ ಒಂದು ಬಗೆಯ ಜಾರ್ವೆ ಸಂಸ್ಕೃತಿಯನ್ನು ಭಾರತದ ಯಾವ ರಾಜ್ಯದಲ್ಲಿ ಪ್ರಥಮ ಜ ಬಾರಿಗೆ ಆವಿಷ್ಕರಿಸಲಾಯಿತು ಅಥವಾ ಕಂಡುಹಿಡಲಾಯಿತು ಅಂತ ಕೇಳ್ತಾ ಇದ್ದಾರೆ. ಈ ಚಾಲ್ಕೋಲಿಥಿಕ್ ಸಂಸ್ಕೃತಿ ಅನ್ನೋದು ತಾಮ್ರಯುಗಕ್ಕೆ ಸಂಬಂಧಪಟ್ಟಂತ ಒಂದು ಸಂಸ್ಕೃತಿ ಗೆಳೆಯರೆ. ಅದರಲ್ಲೂ ಜಾರ್ವೆ ಸಂಸ್ಕೃತಿಯನ್ನ ಭಾರತದ ಯಾವ ರಾಜ್ಯದಲ್ಲಿ ಪ್ರಥಮ ಬಾರಿಗೆ ಆವಿಷ್ಕರಿಸಲಾಯಿತು ಅಂತ ಕೇಳ್ತಾ ಇದ್ದಾರೆ. Option A Karnataka, option B Tamil Nadu, option C Rajasthan, option D Maharashtra. ಗೆಳೆಯರೆ, ಪ್ರಶ್ನೆ ಎರಡರ ಸರಿಯಾದ ಉತ್ತರ ಆಪ್ಷನ್ ಡಿ ಮಹಾರಾಷ್ಟ್ರದಲ್ಲಿ ಚಾಲ್ಕೋಲಿಥಿಕ್ ಸಂಸ್ಕೃತಿ ಅಥವಾ ತಾಮ್ರಯುಗದ ಸಂಸ್ಕೃತಿಯ ಒಂದು ಭಾಗವಾಗಿದ್ದ ಜಾರ್ವೆ ಸಂಸ್ಕೃತಿಯನ್ನು ಮಹಾರಾಷ್ಟ್ರದಲ್ಲಿ ಆವಿಷ್ಕರಿಸಲಾಯಿತು. ಓಕೆ, ಮೂರನೇದು, ಸ್ಥಿತ್ಯಂತರ ಸೂಕ್ಷ್ಮ ಶಿಲಾಯುಗವು ಯಾವ ಸಂಸ್ಕೃತಿಯಿಂದ ಯಾವ ಸಂಸ್ಕೃತಿಗೆ ಬದಲಾವಣೆಯನ್ನ ಸೂಚಿಸುತ್ತದೆ ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಆದಿ ಹಳೆ ಶಿಲಾಯುಗದಿಂದ ಮಧ್ಯ ಶಿಲಾಯುಗಕ್ಕೆ, ಬಿ ಅಂತ್ಯ ಹಳೆ ಶಿಲಾಯುಗದಿಂದ ನವಶಿಲಾಯುಗಕ್ಕೆ, ಸಿ ನವಶಿಲಾಯುಗದಿಂದ ತಾಮ್ರ ಶಿಲಾಯುಗಕ್ಕೆ, ಡಿ ಶಿಲಾ ತಾಮ್ರ ತಾಮ್ರ ಶಿಲಾಯುಗದಿಂದ ಬೃಹತ್ ಶಿಲಾಯುಗಕ್ಕೆ. ಏನ್ ಕೇಳ್ತಾ ಇದ್ದಾರೆ ಪ್ರಶ್ನೆ ಅಂದ್ರೆ, ಸ್ಥಿತ್ಯಂತರ ಸೂಕ್ಷ್ಮ ಶಿಲಾಯುಗವು ಯಾವ ಸಂಸ್ಕೃತಿಯಿಂದ ಯಾವ ಸಂಸ್ಕೃತಿಗೆ ಬದಲಾವಣೆಯನ್ನ ಸೂಚಿಸುತ್ತೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಮೂರರ ಸರಿಯಾದ ಉತ್ತರ ಆಪ್ಷನ್ ಎ ಆದಿ ಹಳೆ ಶಿಲಾಯುಗದಿಂದ ಮಧ್ಯ ಶಿಲಾಯುಗಕ್ಕೆ ಸ್ಥಿತ್ಯಂತರ ಸೂಕ್ಷ್ಮ ಶಿಲಾಯುಗವು ಸಂಸ್ಕೃತಿ ಬದಲಾವಣೆಯನ್ನ ಸೂಚನೆ ಮಾಡುತ್ತೆ. ಓಕೆ, ಪ್ರಶ್ನೆ ನಾಲ್ಕು, ಹಳೆ ಶಿಲಾಯುಗದ ಜನರು ಮೊದಲು ಸಾಕಿದ ಪ್ರಾಣಿ ಯಾವುದು ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಕತ್ತೆ, ಆಪ್ಷನ್ ಬಿ ನಾಯಿ, ಆಪ್ಷನ್ ಸಿ ಕುದುರೆ, ಆಪ್ಷನ್ ಡಿ ಕುರಿ. ಗೆಳೆಯರೆ, ಹಳೆಯ ಶಿಲಾಯುಗದ ಜನರು ಮೊದಲು ಸಾಕಿದ ಪ್ರಾಣಿ ಬಂದ್ಬಿಟ್ಟು ಕುರಿ, ನೆನ್ಪಿರ್ಲಿ. ಓಕೆ, ಪ್ರಶ್ನೆ ಐದು, ಪ್ರಾಚೀನ ಮನುಷ್ಯ ಕೆಳಗಿನ ಯಾವ ಧಾನ್ಯವನ್ನ ಮೊದಲು ಬೆಳೆಯಲು ಪ್ರಾರಂಭಿಸಿದನು? ಆಪ್ಷನ್ ಎ ಭತ್ತ, ಆಪ್ಷನ್ ಬಿ ಗೋಧಿ, ಆಪ್ಷನ್ ಸಿ ಸಾಮೆ, ಆಪ್ಷನ್ ಡಿ ಜೋಳ. ಪ್ರಾಚೀನ ಮನುಷ್ಯ ಕೆಳಗಿನ ಯಾವ ಧಾನ್ಯವನ್ನ ಮೊದಲು ಬೆಳೆಯಲು ಪ್ರಾರಂಭಿಸಿದ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಐದರ ಸರಿಯಾದ ಉತ್ತರ ಆಪ್ಷನ್ ಬಿ ಗೋಧಿ ಗೆಳೆಯರೆ. ಓಕೆ, ಪ್ರಾಚೀನ ಮನುಷ್ಯ ಕೆಳಗಿನ ಗೋಧಿಯನ್ನ ಮೊದಲು ಬೆಳೆಯಲು ಪ್ರಾರಂಭಿಸಿದನು. ಪ್ರಶ್ನೆ ಆರು, ಬೃಹತ್ ಶಿಲಾಕೃತಿಗಳು ಮುಖ್ಯವಾಗಿ ಯಾವ ಕಾಲಕ್ಕೆ ಸಂಬಂಧಿಸಿದೆ ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ತಾಮ್ರಶಿಲಾಯುಗ, ಆಪ್ಷನ್ ಬಿ ಹೊಸ ಶಿಲಾಯುಗ, ಆಪ್ಷನ್ ಸಿ ಕಬ್ಬಿಣ ಶಿಲಾಯುಗ, ಆಪ್ಷನ್ ಡಿ ಲೋಹ ಶಿಲಾಯುಗ. ಗೆಳೆಯರೆ, ಪ್ರಶ್ನೆ ಆರರ ಸರಿಯಾದ ಉತ್ತರ ಆಪ್ಷನ್ ಸಿ ಕಬ್ಬಿಣ ಶಿಲಾಯುಗ. ಯಾಕಂದ್ರೆ ಬೃಹತ್ ಶಿಲಾಕೃತಿಗಳು ಕಬ್ಬಿಣ ಶಿಲಾಯುಗದ ಕಾಲದಲ್ಲೇ ನಿರ್ಮಾಣಗೊಂಡಿವೆ ಗೆಳೆಯರೆ. ಓಕೆ, ಪ್ರಶ್ನೆ ಏಳು, ಅಲೆಮಾರಿ ಜೀವನದ ಲಕ್ಷಣವನ್ನು ಹೊಂದಿದ್ದ ಕಾಲ ಯಾವುದು ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಪುರಾತನ ಶಿಲಾಯುಗ, ಆಪ್ಷನ್ ಬಿ ನೂತನ ಶಿಲಾಯುಗ, ಆಪ್ಷನ್ ಸಿ ಕಬ್ಬಿಣ ಶಿಲಾಯುಗ, ಆಪ್ಷನ್ ಡಿ ಕಂಚಿನ ಶಿಲಾಯುಗ. ಅಲೆಮಾರಿ ಜೀವನದ ಲಕ್ಷಣವನ್ನ ಹೊಂದಿದ್ದ ಕಾಲ ಯಾವುದು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಏಳರ ಸರಿಯಾದ ಉತ್ತರ ಆಪ್ಷನ್ ಎ ಪುರಾತನ ಶಿಲಾಯುಗ ಗೆಳೆಯರೆ. ಅಲೆಮಾರಿ ಜೀವನದ ಲಕ್ಷಣವನ್ನ ಹೊಂದಿದಂತ ಕಾಲ ಯಾವುದು? ಪುರಾತನ ಶಿಲಾಯುಗ. ನೆನಪಿರ್ಲಿ ಗೆಳೆಯರೆ. ನಮ್ಮ ವಿಡಿಯೋಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದ್ರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ನಾವು ತಿಳಿಸ್ಕೊಟ್ಟಂಥ ಮಾಹಿತಿಗಳ ಬಗ್ಗೆ ಅಥವಾ ನಮ್ಮ ಕ್ಲಾಸ್ಗಳ ಬಗ್ಗೆ ಏನಾದರೂ ಅಭಿಪ್ರಾಯಗಳು ಅಥವಾ ಕಮೆಂಟ್ಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾವು ನಿಮ್ಮ ಕಮೆಂಟ್ಗಳನ್ನು ನೋಡ್ತೀವಿ ಗೆಳೆಯರೆ. ಮತ್ತೆ ನಾವು ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರೆ.